ಕೃಷ್ಣಾಪುರ ಗ್ರಾಮದಲ್ಲಿ ಸಲ್ಲಾಪುರಿ ಅಮ್ಮ ದೇವಸ್ಥಾನದ ಏನು ಇವತ್ತು ಜೀರ್ಣೋದ್ಧಾರ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆದಿದೆ ಇದರಲ್ಲಿ ಗ್ರಾಮಸ್ಥರೆಲ್ಲ ಒಟ್ಟಿಗೆ ಸೇರಿ ಜಾತ್ಯಾತೀತವಾಗಿ ಪಕ್ಷಾತೀತವಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಇಷ್ಟೊಂದು ವಿಜೃಂಭಣೆಯಾಗಿ ಈ ದೇವಸ್ಥಾನನ ಇವತ್ತು ಪ್ರತಿಷ್ಠಾಪನೆ ಮಾಡ್ತಾ ಇರತಕ್ಕಂಥ ನೋಡಿದ್ರೆ ಯಾವಾಗ್ಲೂ ಕರ್ನಾಟಕ ಮೂಡಲ ಬಾಗ್ಲು ನಮ್ಮ ತಿರ್ತಿಗೆ ಹೋಗೋರೆಲ್ಲ ಬಂದು ಮುಳ್ಬಾಗಲಿಂದ ಹೋಗ್ತಾ ಇದ್ರು ಅಂತ ಹೇಳಿ ಕರ್ನಾಟಕದಲ್ಲಿ ಯಾವುದೇ ಒಳ್ಳೆ ಕೆಲ್ಸಗಳಾಗ್ಬೇಕಂದ್ರು ಮುಳುಬಾಗಲ ಬಂದು ಇನ್ನು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಆ ನಿಟ್ಟಿನಲ್ಲಿ ಹಿಂದೆ ಎಷ್ಟೇ ಜನ ಆಳ್ವಿಕೆ ಮಾಡಿದ್ರೇನು ಲಕ್ಷಾಂತರ ದೇವಸ್ಥಾನಗಳನ್ನು ಧ್ವಂಸ ಮಾಡಿದ್ರೇನು ಇವತ್ತು ಕೋಟ್ಯಾಂತರ ದೇವಸ್ಥಾನಗಳಿದೆ ಅಂದ್ರೆ ಹಿಂದೂ ಧರ್ಮ ಯಾವ ರೀತಿ ಸ್ಟ್ರಾಂಗ್ ಆಗಿದೆ ಮುಂದಿನ ದಿನಗಳಲ್ಲಿ ನಾವು ಅಖಂಡ ಭಾರತ ಆಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ ಹಿಂದೂ ಧರ್ಮ ಇಡೀ ಪ್ರಪಂಚದಲ್ಲಿ ಆಡ್ತಾ ಇದೆ ಇದನ್ನ ನಾವೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾವು ಈ ದೇಶದ ಎಲ್ಲ ಪ್ರಜೆಗಳು ಹಿಂದೂಸ್ತಾನಿದು ಯಾವ ರೀತಿ ಇಲ್ಲಿರ್ಬೇಕು ಯಾವ ರೀತಿ ಇವತ್ತು ಪ್ರಕ್ರಿಯೆಗಳು ನಡೀತಾ ಇದೆ ಯಾವ ರೀತಿ ಅನಾಹುತಗಳು ನಡೀತಾ ಇದೆ ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ದೇಶ ಕಾಯೋದಕ್ಕೆ ನರೇಂದ್ರ ಮೋದಿಜಿಯವರು ಇರ್ತಾರೆ ನಮ್ಮ ಸೈನಿಕರು ಇರ್ತಾರೆ ನಮ್ಮ ನಮ್ಮ ಗ್ರಾಮಗಳಲ್ಲಿ ನಮ್ಮ ನಮ್ಮ ದೇವರುಗಳನ್ನು ನಮ್ಮ ನಮ್ಮ ಕುಟುಂಬದವರನ್ನ ಕಾಯೋದಕ್ಕೆ ನಾವು ಒಬ್ಬೊಬ್ಬರು ಸೈನಿಕರಾಗಿ ನಾವು ಮನೆಯಲ್ಲಿ ರೆಡಿ ಆಗಬೇಕು ಯಾರೇ ದುಷ್ಟರು ಇಲ್ಲಿ ನಮ್ಮ ಧರ್ಮದ ವಿರುದ್ಧವಾಗಿ ದೇಶದ ವಿರುದ್ಧವಾಗಿ ಮಾತಾಡಿದಂಥ ಸಂದರ್ಭದಲ್ಲಿ ಅದನ್ನು ತಕ್ಷಣವೇ ಅವರ ಮೇಲೆ ಆಕ್ಷನ್ ತಗೊಳ್ಳೋಂಥ ಕೆಲಸಗಳನ್ನ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತೆ ರಾಜಕಾರಣಿಗಳಿಗೆ ಮತ್ತೆ ಸಂಬಂಧಪಟ್ಟಂಥ ಇಲಾಖೆಗೆ ತಿಳಿಸೋಂಥ ಕೆಲಸ ಮಾಡಿದರೆ ಅವ್ರಿಗೆ ಕಡಿವಾಣ ಹಾಕ್ಬೋದು ಅವ್ರು ನೋಡಿ ನೋಡ್ಕೊಂಡು ಓಟ್ಗೋಸ್ಕರ ಆಸೆ ಬಿದ್ದು ದೇಶನ ನಾವು ಮರೆತರೆ ಮುಂದಿನ ದಿನಗಳಲ್ಲಿ ತುಂಬಾ ಕಷ್ಟ ಆಗುತ್ತೆ ಅದಕ್ಕೋಸ್ಕರ ನಾವು ಇಲ್ಲಿರ್ತಕ್ಕಂಥ ಯುವಕರೆಲ್ಲ ಚುನಾವಣೆ ಬಂದಾಗ ನಮ್ಗೆ ಇಷ್ಟ ಬಂದಿದ್ದು ಇದಕ್ಕೆ ನಾವು ಸಪೋರ್ಟ್ ಮಾಡೋಣ ಅದು ಬಿಟ್ಟರೆ ದೇಶ ಅಂತ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿ ಭಾರತ ಭಾರತಾಂಬೈ ಮಕ್ಕಳಾಗಿ ನಾವೆಲ್ಲರನ್ನು ಕೆಲಸ ಮಾಡಬೇಕು ಈ ಸಂದರ್ಭದಲ್ಲಿ ನಮ್ಮ ಸಿಗಳ್ಳಿ ಸುಂದರ್ ಅವರು ಸುರೇಶ್ ಅವರು ವಿಶ್ವನಾಥ್ ಅವರು ಶಾಮಣ್ಣವರು ಪ್ರಕಾಶ್ ಅವರು ನಮ್ಮ ಎಲ್ಲ ಮುಖಂಡರುಗಳನ್ನು ಗ್ರಾಮಸ್ಥರು ಎಲ್ಲರೂ ಒಟ್ಟಿಗೆ ಸೇರಿ ಈ ಕಾರ್ಯ ದೇವಸ್ಥಾನದ ಕಾರ್ಯಕ್ರಮಗಳನ್ನು ಏನು ಆಗಮಿಸಿದ್ದಾರೆ ಎಲ್ಲಾರ್ಗು ಈ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಆಗಮಿಸ್ತಕ್ಕಂಥ ಇದನ್ನು ನೆರವೇರಿಸ್ತಾ ಇರ್ತಕ್ಕಂಥ ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ ಒಳ್ಳೆ ಟೈಮ್ ಟೈಮ್ ಮಳೆ ಬೆಳೆ ಆಗಲಿ ಎಲ್ಲರೂ ಸಂತೋಷವಾಗಿರಲಿ ಹೇಳಿ ಆ ಭಗವಂತನ ಆಶೀವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ ಈ ಮೂಲಕ ನಾನು ಆಶಿಸ್ತೇನೆ